ಇಲ್ಲಿ ಯಾಕೆ ಬಂದಿದ್ದಿ?
ಏನ?
ಇಲ್ಲಿ ಯಾಕಿದ್ದಿ? ಮನೆಗೆ ಹೋಯ್ಕಿಲ್ವಂತ ಯಾಕೆ? ಏನಾಗಿದೆ ಕೇಳು ನಿನಗೆ.
ಬಿಡೋರೋಗ ಬಂದಿದ್ದದ, ಓದ್ಕೊಂಡು ಹೋಗೋರಾಗ ಬಂದಿದ್ದದ? ಅಲ್ಲ ನೋಡ್ದ ಅಕ್ಕ ಏನು ಹೇಳೇ ಇಲ್ವಾ? ಹೊಸ್ದಾಗ್ ನಿನಗೆ ತಿರ್ಗಾ ಬಂದ್ರೆ ರೇಡಿಯೋ ಹಾಕ್ತೀನಿ ಬಾ, ರೇಡಿಯೋ ಫಸ್ಟಿಂದ ನಿನಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದ್ರೆ ಹೋಗೋ ಮೂದೇವಿ, ಹೋಗು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ.
ನಿಮ್ಮ ಅವ್ವನ ಮಕನ ಬಡಿಯ ಹೋಗೋ ಮುಂಡೆ. ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಬಂದ ತಕ್ಷಣ ಶುರು ಮಾಡ್ಕೊತಾವಳೆ ಇಲ್ಲಿ. ಬಂದ ಹತ್ಕ ಹೋಯ್ತೀನೀಗ, ಕಂಡಿದ್ದೀಯ ಹೇಳು.
ಬಿದ್ದೋಗು, ಯಾಕೆ ಕೊಟ್ಟೋಗು. ನಿನ್ನೆ ಯಾರು ಇರು ಅಂತ ಇದಾರೆ, ದಮ್ಮಯ್ಯ ದತ್ತ ಇರವ ನೀನು ಇರ್ನೇಬೇಕು ಕಣಪ್ಪ ನಿನ್ನ ಅಂತ ಕಾಲಿಗೆ ಬೀಳ್ತಾ ಇದಾರೆ, ಅಡ್ಡ ಬೀಳ್ತಾ ಇದಾರೆ, ಅಡ್ಡ ಬೀಳ್ತಾ ಇದಾರೆ, ಕಾಲಿಗೆ ಬೀಳ್ತಾ ಇದಾರೆ ಹೇಳು. ನೀನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು, ನೀನ್ ಸಣ್ಣ ಬುದ್ಧಿ ಬಾಯಲ್ಲಿ ಮುನ್ನಾಕಂದರು, ನ್ಯಾಯವಾಗ ಬುದ್ಧಿ ಕಲಿ.
ಮದೀಗ ಮೊಕ ಸೇರಿಸ್ಬಿಡ್ತೀನಿ ನೋಡಿ ನಿಮ್ಮ ಅವ್ವನ ಮಕನ ಬಿಡಿಯ ನೀನ. ಅಲ್ಲ, ಸುಮ್ಮನಿರೋನ ನನ್ನ ಫೋನ್ ಮಾಡಿಸಿ ಮಾಡಿಸಿ ಜೀವ ತೆಗೆದ್ಬಿಟ್ಟು ಅದು ಯಾಕೆ ಕಳ್ಸಿದ್ರಿ ಮಕ್ಕನ ಕೈಲಿ? ಯಾಕೆ ಹೇಳ್ ಕಳ್ಸಿದೆ? 16 ಸತಿ ಫೋನ್ ಮಾಡ್ತಿದ್ದಲ್ಲ ಬಾಬಾ ಅಂದ್ಬಿಟ್ಟು ಯಾಕೆ ಜಗಳ ತೆಗ್ಯಾಕ? ಅಯ್ಯೋ ನಿಮ್ಮ ಮಗುನ ಮೊಕನ ಬಡಿಯಾಕನ್ ಹೋಗೋ ಬಡ್ಡಿ, ಹೋಗು ಹೋಗು. ಮನೇಲಿ ಒಬ್ರು ಕುಟು ಒಂದಕ್ಕಿಲ್ವಲ್ಲ ನಿನ್ಗೆ ಏನು ಕೇಳು ಬಂದಿರೋದು ಕೇಳು ನಿನಗೆ. ಒತ್ಕೊಂಡು ಹೋಗೋರೋಗ ಹೋಗೋರೋಗ ಏನೋ ರೋಗ ಬಂದ್ಬಿಟ್ಟದ ಅತ್ತೆ ಹೆಂಗೆ ಆಡ್ತಿದ್ದಿ ಕಣೋ ಬಡ್ಡಿ ನೀನು. ತಿರುದ್ರು ಬಡ್ಡಿ, ನ್ಯಾಯವಾಗಿ ಬುದ್ಧಿ ಕಲಿಯೋ, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ ಕೇಳಿ ಬಂದ್ಬಿಟ್ಟದ ಕತೆ.
ನಿನ್ ಜನ್ಮಕ್ಕೆ ಬೆಂಕಿ 3 ತಿಂಗಳಾಗದಲ್ಲ ಲೋ, ನ್ಯಾರ ಮನೇಲಿ ಹೆಂಗ ತಿನ್ಕೊಂಡಿದ್ದೀನಿ ನೀನು? ನಾಚಿಕೆ ಕುಲ ನಿನ್ ಜನ್ಮಕ್ಕೆ 3 ತಿಂಗಳಾಗಲ್ಲ ನೀನು ಹೋಗಿ ಕಂಡವ್ರ ಮನೆ 3 3 ತಿಂಗಳು ಎಂದೆಲ್ಲ ನೀನು. ನಾಚಿಕೆ ಮಾನ ಮರೋದಿಲ್ಲ ನಿನ್ಗೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ನಿನ್ನ. ಅಲ್ಲ ಅಲ್ಲೋ, ನೀನು ಇವತ್ಲನ್ಲ ನೀನು, ನೆನ್ನೆ ಮೊನ್ನೆ ಅಲ್ಲ ನೀನು. ಲೋ, ನಿನ್ ಕಟ್ಕೊಂತ ಇದ್ದ ನಿನ್ನ ಯೋಗ್ಯತೆ ನೋಡಿ ಕರಲ್ಲ. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ನಿನ್ನ ಇವತ್ಲಲ್ಲ ನೀನು. ನಾನು ಯಾವತ್ತಿಂದ ನೋಡಿ ನಿನ್ನ ಗೊತ್ತಾ? ನೀನು ಎಂತವನು ಅಂತ ನಂಗೆ ಚೆನ್ನಾಗಿ ಗೊತ್ತು ನನಗೆ. ಜಾಸ್ತಿ ಮಾತು ಕಿತ್ತಬೇಡ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು ಬಂದವನೆ ಜಗಳ ತಕ್ಕೆ ಜಗಳವ. ಓಹೋ, ಯಾರು ಇತ್ತಿರೋ ಜಗಳ ತಕ್ಕೆ ಅತ್ತೆ ಬರಕ್ಕೆ ಕೇಳಿದೆ ಕಣ ನಿನ್ನ. ಅಲ್ಲ, ನಿನ್ ಕಷ್ಟ ನಿನ್ ಸುಖ ಅಂತ ಒಂದ್ ದಿವಸ ನೀನು ಕೇಳಿದಿರ ನೀನು? ಒಂದ್ ದಿವಸ ಕೇಳಿದೆ ನೀನು ಕುಲಾಮ ನೀನು? ಈಗ ಬಂದ್ಬಿಟ್ಟು ಮಾತಾಡ್ತಿದ್ದೀರ ನೀನು. ಯಾಕೆ ಏನು ಎಂತು ಯಾಕೆ ಇಲ್ಲಿದ್ದಿ ಏನು ಯಾರೇನಂದ್ರು? ಆ ಏನಾರೇ ಏನಾರೇ ಒಂದು ಮಾತ ಒಳ್ಳೇದು ಬರ್ತದಲ್ಲ ನಿನ್ ಬಾಯ್ಲಿ. ನಿನ್ ಬಾಯಿಗೆ ಮುಣ್ಸುರ್ಯ. ಯಾಕೋ ಮುಂಡೆ ಮಗ ನಿಂಗೆ ಹೊಟ್ಟೆ ಉರ್ಸಿ ನಮ್ನ, ಯಾಕೋ ತೊಡಗ ನಿಂಗೆ ಹೊಟ್ಟೆ ಉರ್ಸಿ ನಮ್ನ. ಏನ್ ಕೇಡು ಬಂದಿದ್ದು ನಿನಗೆ? ಕೇಡು ಓದ್ಕೊಂಡು ಹೋಗೋ ರೋಗ ಬಂದಿದ್ದದ, ಓದ್ಕೊಂಡು ಹೋಗೋ ರೋಗ ಬಂದಿದ್ದದ ನನ್ನ ಹಾಟ್ಕೊಳ್ಳೋದು ಮಗನೇ. ಯಾಕೋ ಕೇಳು ಬಂದ ನನ್ನ ಗಾಡಿಗೆ ನೀನು? ನಿನಗೆ ಬರೋಬಾರ ಬಂದು ಹೋಗಕ್ಕಿಲ್ವಾ? ನಿನ್ಗೆ ಯಾಕೆ ಕುಟ್ಟೋಯ್ಕವ? ಯಾಕೆ ಹಿಂಗೆ ಆಡ್ತಿದ್ದೀನಿ ನನ್ನ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಿದ್ದೀನಿ ನನಗೆ? ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು?
ಮೊಕ ಸೇರ್ಸಿ ಹೊಡಿತೀನಿ ನಿಮ್ಮ ಮಗುನ ಮೊಕನ ಬಡಿಯ ನೀನ. ಮೊಕ ಸೇರ್ಸಿ ಹೊಡೆದ್ರೆ ನಿಮ್ಮ ಮಗುನ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ.
ಯಾಕ್ ನಮ್ಮ ಸುದ್ದಿ ಓದಿಲ್ಲ? ಎಷ್ಟು ದಿವಸ ಕರ್ದು ಬಣ್ಸಿಲ್ಲ ನೀನು? ನಿನ್ನಂತ ಹಳಿ ಮೈಯ ಸಿಗ್ತಾರೆ ಅನ್ಬಿಟ್ಟಯ್ಯ ಮುಂದಾಗೆ ಸತ್ತೋಗಿದ್ದಕ್ಕ ತೋರ. ಏನ್ ನೀನೇನು ನಮ್ಮ ಅತ್ತೆ ಅನ್ಕೊಂಡು ಏನು ಹಬ್ಬ ಓರ್ಸ್ಕೊಂಡು ಹಬ್ಬದಲ್ಲಿ ಬಂದು ಧೂಪ ಹಾಕಿ ಎಲ್ಲಾನು ಮಾಡ್ಬಿಟ್ಟು ಬರ್ತಿತ್ತಿಲ್ಲ ನೀನು? ಏನು ಹಳಿ ಮೈಯಾಗಿ ನೀನು ನಿಂತ್ಕೊಂಡು ಓಡಾಡ್ಕೊಂಡು ಹಬ್ಬ ಮಾಡ್ತಿತ್ತಿಲ್ಲ, ಹೋಗು ನೀನು. ನಮ್ಮ ಅವ್ವ ಅಪ್ಪ ಇದ್ದಿದ್ರೆ ನಿನ್ನ ನೋಡ್ಬಿಟ್ಟು ನೀನು ಯಾವ ಥರ ನೋಡ್ಬಿಟ್ಟು ಯಾವ ಥರ ಸತ್ತೋಗರು ಇದ್ದಿದ್ರುವೆ. ನಿನ್ ಜನ್ಮಕ್ಕೆ ಬೆಂಕಿ ಕಣ್ಣಿನ.
ಹೋಗೋ ಮುಂಡೆ ಹೋಗು ಮನೆ ಹಳಿ, ಏ ಮನೆ ಹಳಿ ಉದ್ದಾರ ಹಾಕಿಲ್ಲ ನೀನು. ಯಾಕೆ ಕೊಟ್ಟೋಯ್ತೀಯ? ಆಳ್ ಬಿದ್ದೋಯ್ತೀಯ.
ಅಲ್ಲ, ಆಳ್ ಬಿದ್ದು ಹೋದ್ರು ಹೋಯ್ತೀನಿ, ಯಾಕುಟೆ ಓಲಿ ಓಲ ಸತ್ತೇ ಹೋಯ್ತೀನಿ ಓಲ. ನಿನ್ಗೆ ಯಾಕ್ಲ ನಾನು ಕಟ್ಕಡೆ ಯಾಕ್ಲ ಯಾಕ್ಲ ಬಂದಿದ್ದು ಜಗಳ ತೆಗೆಯಕ್ಕೆ ಬಂದಿದ್ದಿಲ್ಲ? ಲೋ, ನನ್ಗೆ ಈ ಪರಿಸ್ಥಿತಿ ಆಗ ನನ್ನ ಎತ್ತಿಗೆ ಅನ್ಕೊಂಡು ನಿನ್ಗೊಂದು ಚೂರಾರು ಕನಿಕರಣ ಬೇಡವಲ್ಲ ನಿನ್ಗೆ?
ಕಡದ ಅಳ್ಕಡದೆ ಕರ್ಬುಲ್ ಬಡ್ಡಿ, ನೀನು ಕರ್ಬುಲ್ ಬುದ್ಧಿ ಎಲ್ಲನೂ ಹತ್ಕಮ್ಮ ಹೇಳ್ತಕತ್ ಹೋಗು. ಅಲ್ಲ ಯಾಕೆ ನನ್ನ ಸೊಸೆ ಅವ್ರ ಕಡೆ ಕರ್ದು ಹಬ್ಬ ಉಣ್ಮೆ ಕರೆಯೋದು ಬೇಡ ಅಲ್ವಾ? ನೀನು ಹೆಂಗೆ ಮಗಳು ಒಂದಷ್ಟು ಅಲ್ಲಿ ಬಿಟ್ಕೊಂಡು ಕರಿತೀವಿ ಹಂಗೆ ತಾನೇ ಅವಳಿಗೆ ಸರಿಕಿಲ್ವಾ? ಅವ್ರ ಅವ್ವ ಅಪ್ಪನ ಕರಿಬೇಕು, ಅವ್ರ ಸ್ವಾದ್ರ ಮಾವನ್ ಕರಿಬೇಕು, ಅವ್ರ ಕಡೆ ಕರಿಬೇಕು ಅನ್ನೋದು ಅವಳಿಗೂ ಆಸೆ ಇರ್ತತಾನೆ. ಅದನ್ನ ಅರ್ಥ ಮಾಡ್ಕೋಬೇಕು ತಾನೆ ನೀನು. ಅದು ಬಿಟ್ಬಿಟ್ಟು ನೀನು ಹಿಂಗೆ ಆಡ್ತೀರ ನೀನು ಮನೆ ಹಳಿ ಹಂಗೆ. ಬರೀ ನಿನ್ನ ಕಡೆಯವ್ರು ಮಾತ್ರ ಬಂದ್ರೆ ಅಲ್ಲಿ ಗಿಚ್ಕೊಂಡಿಕ್ತೀಯ, ಅವ್ರ ಕಡೆ ಬಂದ್ರೆ ಮೊಕ ಉದುರ್ಸ್ಕೊಂಡು ಕೂತ್ಕೋತೀಯ ಬಡ್ಡಿ ನೀನು. ನೀನು ಬುದ್ಧಿ ಅನ್ಕೊಂಡಿಲ್ವಾ? ನೀನೇ ಸರಿ ಇಲ್ಲ, ನನ್ನ ಸೊಸೆ ಸರಿಯಾಗಿ ಅವಳೆ, ನನ್ನ ಮಗ ಸರಿಯಾಗಿ ಅವನೇ. ಅವ್ರ ಬಗ್ಗೆ ಏನು ಮಾತಾಡಂಗಿದ್ದದು ನೀನು? ಏನು ಮಾತಾಡಂಗಿದ್ದದು ಹೇಳು? ಯಾಕೆ ಕರ್ದ್ಬಿಟ್ಟು ಕರ್ದ್ಬಿಟ್ಟು ಉಗ್ಸ್ಕೊಳಕ್ಕೆ ಫೋನ್ ಮಾಡ್ದ ನನ್ನ?
ಬನ್ನಿ ಬನ್ನಿ ಅಂತ ಫೋನ್ ಮಾಡ್ಬಿಟ್ಟು ಈಗ ನೀನು ತೊಳೆ ಬೋದ ತಕ್ಷಣವ ರಾಗ್ಲೆ ತಗೊಂಡು ಏನಾರು ಮಾಡ್ಕೊ ಸಾಯಿ ಬಡ್ಡಿ ನೀನು. ನಾನು ಒಂದ್ಗಳಿಗೂ ರೇಖೆ ಇಲ್ಲಿ ಹಾಕೆ ತಾನೆ ಕಣ್ಣು ಮರೆಗೆ ಎಲ್ಲೋ ಹೋಗಿ ಕಾಲ ಕಳಿತಿರೋದು ನಾನು. ನೀನು ಈ ಬುದ್ಧಿ ಕಲ್ತಿರೋದಕ್ಕೆ.
ಗೊತ್ತು ಅಡ್ಗಲ ಹೋಗು ಉಂಕತ್ತ ನೀನು ಊರು ತಿರ್ಗಕ್ಕೆ ಸರಿ ಕಂತೋಲ. ನೀನು ಬದುಕ್ನಲ್ಲ ಬಾಳೊಂದ್ಲ ಲೋ. ನಮ್ಮ ಬದುಕೇನು ನಮ್ಮ ಬಾಳೇನಾದ್ರು ನಿಗ ನೋಡಿದಿಲ್ಲ ಲೋ. ನಿನ್ನಂಗೆ ನಾನು ಕಲ್ತ್ಕೊಂಬಿಟ್ಟಿದ್ರೆ ಎಲ್ಲ ಮಾಡ್ಬೇಕಾಗಿತ್ತು. ಮನೆ ಉಳ್ದ ಉಳಿಯೋದ್ಲ ಮನೆ ಉಳಿಯದ ಚೆಂಗುಲ ಮಗ ಚೆಂಗು ಸುತ್ತಾನೆ ಬಿಟ್ಟು ಹೊಸ ತೆಗೆದು ಕೊಟ್ಟೆ 25,000 ರೂಪಾಯಿ ಎಣ್ಸಿ. ಒಂದ್ ದಿವಸ ಒಂದ್ ದಿವಸ ಸಮೇತ ಕೇಳ್ಕೈತಿಲ್ಲ ನಿನಗೆ. ಅಲ್ಲಿ ಚೆಂಗುಲು ಸುತ್ಕಡೆ 18 ವರ್ಷ ಹುಡುಗರು ಆಡಕ್ಕಿಲ್ಲ ನಿನ್ನಂಗೆ. ಹಂಗಾಡ್ತಾ ನಿಂತ್ಕತ್ತೀಯ ನೀನು. ನೀನು ಬದುಕು ಬಾಳು ನೋಡಿಲ್ಲ ನೀನು. ಥೂ ನಿನ್ ಜನ್ಮಕ್ಕೆ ಹೋಗೋಗು. ನನಗೆ ನಾಚ್ಕಾಯ್ತದ, ನನಗೆ ನಾಚ್ಕಾಯ್ತದಲ್ಲ ನಿನ್ನ ಬಗ್ಗೆ ಹೇಳಕ್ಕೆ. ನನಗೆ ನಾಚ್ಕಾಯ್ತದ ಕಣ ಗುಲಾಮ. ನನಗೆ ನಾಚ್ಕಾಯ್ತದ ನಿನ್ನ ಬಗ್ಗೆ ನ್ಯಾನ್ಸ್ಕೊಳಕ್ಕೆ ನಾಚ್ಕಾಯ್ತದ ಕಣ ನನಗೆ. ಲೋಪರ್ ನನ್ನ ಮಗನೇ, ಬಂದ ತಕ್ಷಣ ಬಂದ ತಕ್ಷಣ ರಾಗ್ಲೆ ತಗೊಂಡು ಕೂತಾನಲ್ಲಿ ನೀನು ತಿಥಿ ಮಾಡ. ಇವನು ಇವನು ಹಣವ ಈ ಊರು ಎಪ್ಪಾಗಲ್ ಕಟ್ಟ. ಇವನು ಬರ್ಬಾರ್ದು ಬಂದು ಎಲ್ಲ ಆಕ್ಸಿಡೆಂಟ್ ಆಗ್ಸಾಯ್ತಾರಲ್ಲ. ನೀನು ಯಾಕೆ ಸತ್ತೋಗಿಲ್ಲ ನೀನು? ಯಾಕೆ ಇನ್ನೂ ನಿನ್ಗೆ ಸಾವು ಬಂದಿರಲ್ಲ ನಿನಗೆ? ಇನ್ನೆಷ್ಟು ಮನೆಗಳು ಹಾಳು ಮಾಡ್ಬೇಕಲ್ಲ ನೀನು ಮನಾಳ ಲೋ ಮನೆ ಹಾಳ. ಬೇಡ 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 ಅಂತ ಬರ್ಕಡೆ ನಾನು. ಬೇಡ, ಅವಳು ನೋಡ್ ಗೊತ್ತಾಕಿಲ್ಲ, ಅವಳು ಮಾಡಳ ಮುಟ್ಟಳ ಬೇಡ, ನಾನು ಬೇರೆ ಕಡೆ ಮಗನ ಮಾಡ್ತೀನಿ ನೋಡ್ಬಿಟ್ಟು ಮಾಡ್ದ ಅಂತ ಬಡ್ಕೊಂಡ್ರು ನನ್ನ ಮಾತ ಕೇಳ್ದನೆಯ. ನನ್ನ ಮಗನ ತಂದು ಸುತ್ತಾಕ್ಬಿಟ್ಟೆ. ಅವಳು ಮಳ್ಳಿ ಹಂಗೆ ಮಳ್ಳಿ ಹಂಗೆ ಅವಳು ಮಾತಾಡೋ ಮಾತುಗಳು ಯಾರಿಗೂ ಕೇಳ್ಸಕ್ಕಿಲ್ಲ. ಅವಳು ಮಾತಾಡೋ ಮಾತು ಯಾರಿಗೂ ಕೇಳ್ಸಕ್ಕಿಲ್ಲ. ನಾನು ಮಾತಾಡೋ ಮಾತ್ರ ಎಲ್ಲರಿಗೂ ಕೇಳಿಸ್ತವೆ ಅಲ್ವಲ್ಲ? ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಸಣ್ಣ ಎತ್ತಿ ಮುದೇವಿ ನನ್ನ ಮಗನೇ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನೀನು ಬರ್ಬಾರ್ ಬಂದು ಹೋಗ.
ನಿಮ್ಮ ಮಗು.
ಅಪ್ಪ ಅಯ್ಯೋ ಅಯ್ಯೋ ಎದೆ ಸೇರ್ಸೋದ್ಬಿಟ್ನಲ್ಲ ಅವ್ವ. ಹೆಣ ಬಿದ್ದೋಗ, ಇವನ್ ಕೈ ಕಾಲು ಸೇದೋಗ. ಅಯ್ಯೋ ಮುಂಡೆ ಮಗನೇ, ಅವ್ವ ಅವ್ವ ಅಯ್ಯಪ್ಪ.
ಯಪ್ಪಲ ಯಪ್ಪಲ ನಿಮ್ಮ ಮಗು ನಿನಗೆ ಒದ್ದ ಅಂದ್ರೆ ನೀನು ಮಗು ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ. ಬಡ್ಡಿ ದರ್ದ್ರು ಬಡ್ಡಿ, ಲೋಪರ್ ಬಡ್ಡಿ, ಕಿತ್ತೋದ್ ಬಡ್ಡಿ. ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಈಕ. ಲೋಪರ್ ಮುಂಡೆ ಲೋಪರ್ ಮುಂಡೆ ತಂದು ನೀನ.
ನೀನು ಹೆಣ ಬಿದ್ದೋಗು ಹೋಗು ನಿನ್ ತೊಡ್ಗಲ್ ಬಾಯ್ ಮುನ್ನಾಕ. ಹಸಿವು ಹಸ್ ಅವನೇ ಅವು ಎಂತ ಏಟ್ ಹೊಡ್ನವ ಹೊಡ್ನಡ ಮುರ್ದಾಕ್ಬಿಟ್ನಲ್ಲ ತೊಡಗಲ್ಲ. ಅಯ್ಯಪ್ಪ ಅಯ್ಯವ್ವ ಜಾಸ್ತಿ ಅಂತೀವ ಏಟವ ನಾವು. ಅಯ್ಯೋ ಯಾರು ಹೇಳೋರು ಕೇಳೋರಿಲ್ಲ ಅನ್ಕೊಂಡು ನನಗೆ ಹಿಂಗೆ ಶಿಕ್ಷೆ ಬಂದನವ. ಎಲ್ಲ ಸೇರ್ಕೊಂಡು ಕೊಡ್ತಾರಲ್ಲಪ್ಪ, ಎಲ್ಲವ ಸೇರ್ಕೊಂಡು ನನಗೆ.
ಓ ಸತ್ತೋಗ್ಬಿಡು ಸತ್ತೋಗ್ಬಿಡು, ಒಳ್ಳೆ ಕೆಲಸ. ಏನು ನಿಗುತ್ಕೊಳ್ಳಂಗೆ ಆಡ್ತಾವಳು ನಿಗುತ್ಕೊಳ್ಳಂಗೆ ಏನೋ ಹೇಳ್ತಾಳೆ, ಒಬ್ಳೆ ಇರ್ತಾಳೆ. ಹೋಗಿ ಹೋಗಿ ಅಂದ್ಬಿಟ್ಟು ಹಿಂಸೆ ಮಾಡಿ ಕಳಿಸ್ತಾಳ ಅಂತ ಬಂದರೆ ಬಂದಾಕ್ಷಣ ಕಣಿ ತೆಗ್ದಾಳೆ ಕಣಿಯ. ಯಾವಾಗ ನೋಡು ಮುಡಿಯೋದು ಇದೇ ಆಗೋಯ್ತು. ದರ್ದ್ರ ಮುಂಡೆದು ಬೇವರ್ಸಿ ಮುಂಡೆ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡು ನಿನಗೆ ಸರಿಯಾಗಿ ಇಳಿಸ್ತೀನಿ ಮರುವದಿಯಾ ದರ್ದ್ರ ಬಡ್ಡಿ.
ಅಯ್ಯೋ ಹೋಗೋ ತೊಡಗಲ್ಲ, ನಿನ್ ಕೈ ಕಲ್ಸಿದೋಗ ಹೋಗೋ ಮುಂಡೆ ಮಗನೇ, ಕೈ ಕಲ್ಸೇದೋಯ್ತಾ ಹೋಗು. ನನ್ಗೆ ಕಣ್ಣೀರು ಹಾಸಿ ಹಾಸಿ ಸೇರ್ತಾವೆ ನನಗೆ. ನನಗೆ ಒಣ ಸುಟ್ಟು ಕೊಟ್ಬಿಟ್ಟಲ್ಲ.
ಕಡದೇಳಿಗೆ ತಿಂದಿ ತಿಂದಿ ಅಂತ ತಿಂದದ ಶ್ವಾಸ ತಿಂದಂತ ಮಗನ ಕೈ ಮಾಡ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ಮಾತಾಡ್ತಾಳೆ ತಿರ್ಗವ, ನಾಚಿಕೆ ಮಾನ ಬರೋದಿಲ್ವಾ? ಓ ನಾಟಕ ನೋಡಿ ಅನ್ಬಿಟ್ಟಾಳಿ ನಾಟಕವ ನೀನು ನಾಟಕನ ಅಂತ ನೋಡ್ತದ ನಿಮ್ಮ ಮಗುನ ಮಕರ ಬಿಡಿಯ.
ನಿನ್ ಕೈ ಕಲ್ಸೇದೋಯ್ತಾ ಹೋರ ನನಗೆ ಒದ್ದಲ್ಲ ನೀನು. ನಿನ್ ಬಾಯಿ ಮುನ್ನಾಕ ನಿಗದ್ ಕಳಕ್ ಬಂದಿದ್ದಲ್ಲ ಉಳಿಸ್ಕೊಂಡಲ್ಲ ಅದಕ್ಲ ನಿಗದ್ ಕಳಕ್ ಬಂದಿದ್ದಲ್ಲ ತೊಡಗಲ್ಲ.
ತೊಡಗಲ್ಲ.
ಗೊದ್ದ ಅಂದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ ನಿನಗೆ. ನಿಮ್ಮ ಮಗುನ ಮೊಕನ ಬಿಡಿಯ. ನಾಟ್ಕಾಡಿ ನಾಟ್ಕವ ನಿಮ್ಮ ಮಗುನ. ನೆಮ್ಮದಿ ನೆಮ್ಮದಿ ಕೊಡಕ್ಕಿಲ್ಲ ಮನೆಗೆ. ಎಲ್ಲಿಂದಾರು ಬಂದ್ರೆ ಸಾಯ್ತಾಳೆ ಎಣ ಸಾಯಂಗೆ ನಿಮ್ಮ ಮಗುನ್. ಆಗಲ್ಲ ಬಾಯ್ ಮುನ್ನಾಕ ಬಡ್ಡೆ ತವ.
ಹೋಗು ಹೋಗು, ಅಲ್ಲೇ ಹೋಗ. ನಿನ್ ಕರಿನಾಗ ಕಚ್ಚಿ ನಿಗುತ್ಕಳ. ನಿನ್ ಬರ್ಬಾರ್ ಬಂದು ಹೋಗ ಹೋಗ ಮುಂಡೆ ಮಗನೇ. ಅಯ್ಯೋ ಮುಂಡೆ ಮಗನೇ, ಅಂತ ಏಟ್ ಹೊಡ್ದಪ್ಪ ನಿನ್ ಕೈ ಕಾಲು ಸೇದೋಗಿ ಬರ್ಬಾರ್ ಬಂದು ಜಾಗತ್ಕೊಂಡು ನಿಗುತ್ಕಳ.
ಬಂದ್ರೀಗ ಹೆಂಗ್ ಬಿಡ್ತೀನಿ ಅಂತ ನಿನ್ಗೆ?
ಅಯ್ಯೋ, ನಿನ್ ಸ್ಥಿತಿ ಮಾಡಾಕನು ಎಂತ ಏಟು ಅದ್ನಪ್ಪ. ಸಾಯಿಸ್ಬಿಡಕ್ಕೆ ಸಾಯಿಸ್ಬಿಡಕ್ಕೆ ಎಲ್ಲ ಮಾತಾಡ್ಕೊಬಿಟ್ಟಿರ್ಬೇಕು. ಅಯ್ಯೋ ನೋಡ್ರಪ್ಪ, ನೋಡಿ ನನ್ನ ಕತೆಯ. ನನ್ನ ಎಲ್ಲವ ಮನೆ ಜನಲವ ನನ್ನ ಕಡೆಗೆ ಅಂತಾರೆ ಕಣ್ರಪ್ಪ. ನಾನವರು ಅನ್ನೋರೇ ಗೊತ್ತಿಲ್ಲ ನನಗೆ, ಯಾರೂ ಇಲ್ಲ. ಅರ್ಧ ದೊಡ್ಡ ಸಂಸಾರದಲ್ಲಿ ನಾನು ಯಾರು ಆರೆಯ ಯಾವ ನಾಯಿ ಅಂತ ಮಾತಾಡಕ್ಕಿಲ್ವಲ್ಲ ನೋಡಿ. ಇವನೇನು ಕಟ್ಕೊಂಡಿರೋ ಗಂಡ ಅಂತ, ಇವನು ಯಾವ ಗಂಡ? ಇವನು ಸೀಮೆ ಸುಣ್ಣ ತೂನ್ ಬಾಯ್ ಮುನ್ನಾಕ ಇವ್ನು ಇರುತ್ಕಳ. ಹೆಂಗ್ ಒದ್ದಾರ ಹೊಡಿ ಎತ್ತಿ ಯಾವ್ದು ಹೊರ್ಬಿಟ್ನಲ್ಲ. ಇವ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಡೆ? ಇಂಥವನ್ನ ಗಂಡ ಅಂತ ಕಟ್ಕೊಂಡು ನಾನು ವನವಾಸ ಒಸಿ ಎತ್ತಿದಾನ. ನನ್ಗುಟೆ ಬಾಳಕ್ಕೆ ಎಷ್ಟು ಅದೃಷ್ಟ ಮಾಡ್ಬೇಕು ನೋಡಿ. ಹೆಂಗ್ ಹೊಡೆದ್ಬಿಟ್ಟು ಹೋಯ್ತಾ ಇದ್ದಾನು ಅಂದ್ಬಿಟ್ಟು ಉದ್ಧಾರ ಆದನ ಇವನು. ನನ್ನ ಕಣ್ಣೀರಿನ ಸಾಪ ತಟ್ಟಕ್ಕಿಲ್ವ್ರ? ಹೇಳಿ ನೀವೇ ಹೇಳ್ರಪ್ಪ, ಹೇಳಿ. ನನಗೆ ಯಾರೂ ಇಲ್ಲ ಕಣ್ರಪ್ಪ, ಯಾರೂ ಇಲ್ಲ. ನನಗೆ ಧೈರ್ಯ ಹೇಳಾರೆ ಇಲ್ದಂಗೆ ಆಗೋಗಿನಿ. ಅವ್ರು ಮಳ್ಳಿ ಮಳ್ಳಿ ಹಂಗೆ ಆಡ್ತಾಳಲ್ಲ ಕೆಂಪಿನ ಸುಮ್ಮನೆ, ಅವರೇ ಸರಿ, ನಾನು ಸರಿಲ್ಲ. ಏನು ಮಾಡಿರಿ, ಏನು ಮಾಡಿರಪ್ಪ? ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ, ನಾನು ಹಣೆ ಬರ ಅನ್ಭವಿಸ್ಬೇಕು. ಇವನು 3-4 ತಿಂಗಳಾಗಿತ್ತು ಹೋಗಿ, ಈಗ ಬಂದ್ಬಿಟ್ಟು ಬಂದು ಏಕ್ ತುಂಬ ಅದ್ನೆಲ್ಲ ಸುಮ್ ಕುಂತಿರೋಳ್ಗೆ. ಸರಿಯಾಗಿ ಹೇಳಿ, ನಾನು ಏನಾರು ಮಾತಾಡಿದ್ನ? ಹೇಳಿ ನೀವೇ, ನೀವೇ ಹೇಳ್ರಪ್ಪ. ನಾನು ಏನಾರು ಉಸಿರು ಬಿಟ್ನ? ಸುಮ್ಮನೆ ಕೂತಿರೋಳ್ಗೆ ಬಂದು ಏಕ್ ತುಂಬ ಅದ್ನಲ್ಲ ಇವನು. ಸರಿಯಾ ಬುದ್ಧಿ ಕಲ್ತಿರೋದು? ಸರಿ ಕಣ್ರಪ್ಪ, ಬರ್ತೀನಿ, ಹೋಯ್ತೀನಿ. ಒಂಚೂರು ಹಾಸ್ಪಿಟ್ಲ್ಗಾರ ತೋರ್ಸ್ಕೊ ಬರ್ತೀನಿ. ಹಾಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ, ನಮಸ್ಕಾರ.